ನಮಸ್ಕಾರ ಸರ್.
ನಮಸ್ಕಾರ ತಮ್ಮ ಹೆಸರು?
ಹಾ, ಸುಧಾ ಸುರೇಶ್ ಸರ್.
ಸುರೇಶ್, ಹೇಳಿ.
ಹಾ ಹಾ ಅದೇ ಇನ್ಹೇಲರ್ ನಾನು ಒಂದ್ ಟ್ವೆಂಟಿ ಫೈವ್ ಇಯರ್ಸ್ ಇಂದ ತಗೊಳ್ತಾ ಇದ್ದೆ ಸರ್. ನಾನು ಇನ್ಹೇಲರು ನನ್ಗೆ ಮೆಟ್ಲತ್ತಕ್ ಆಗ್ತಾ ಇರ್ಲಿಲ್ಲ.
ಅಬ್ಬಾ.
ಮತ್ತೆ ದಿವಸಕ್ಕೆ ರಾತ್ರಿ ಎಲ್ಲ ಮಧ್ಯರಾತ್ರಿ ಎಲ್ಲ ಎದ್ದು ಎರಡ್ ಮೂರ್ ಸಲ ತಗೊಳ್ತಾ ಇದ್ದೆ. ಮತ್ತೆ ಹಗ್ಲಲ್ಲೂನು ನನ್ಗೆ ಸ್ವಲ್ಪ ಆಯಾಸ ಆದ್ರೂನು ಒಂದ್ ಸ್ವಲ್ಪ ದೂರ ನಡೆದ್ರುನು ನನ್ಗೆ ಆಯಾಸ ಆಗ್ತಾ ಇತ್ತು. ಬಂದ್ ಇನ್ಹೇಲರ್ ತಗೊಳ್ಳೆ ಪರ್ಸಲ್ ಎಲ್ಲ ಇಟ್ಕೊಂಡ್ ಹೊರಗಡೆ ಹೋದ್ರೆ ಏನ್ ಮರ್ತರು ಅದನ್ನ ಮರಿತಾ ಇರ್ಲಿಲ್ಲ ಸರ್, ಎತ್ಕೊಂಡ್ ಹೋಗ್ತಾ ಇದ್ದೆ. ಬಟ್ ಇವಾಗ ಇಲ್ಲ ಸರ್.
ಹ್ಮ್.
ಈಗ ಯಾವ ಪಾಯಿಂಟ್ ಅದೇ ಅದೇ L U L U seven L U nine ಮತ್ತೆ ಇದು ಆ, ಇದು ತಮ್ ರಿಫ್ಲೆಕ್ಸ್ ಇದು ಇದೆಯಲ್ಲ ಸರ್, ತಮ್ ಕೆಳಗಡೆ ಇದೆಲ್ಲ ಮಾಡ್ಕೊಳ್ತೆ ಡೈಲಿ, ಈಗ್ಲೂ ಮಾಡ್ಕೊಳ್ತೀನಿ.
No inhaler.
ಅದ್ ಯಾವ್ದು ವರ್ಕ್ ಆಯ್ತು ಅಂತ ಗೊತ್ತಿಲ್ಲ ಸರ್.
Super.
ಇವಾಗ ಏನು ಇಲ್ಲ. ಮೊನ್ನೆ ನನ್ ಮಗಳದು ಮನೆ ಶಿಫ್ಟಿಂಗ್ ಆಯ್ತು ಸರ್. ಅವಾಗ ಒಂದು ಚೂರು ನನಗೆ ಏನು ಧೂಳು ಅದು ಏನು ಎಫೆಕ್ಟ್ ಆಗ್ಲಿಲ್ಲ ಸರ್ ನನ್ಗೆ.
ಡಸ್ಟ್ ಅಲರ್ಜಿ ಎಲ್ರಿಗೂ ಇರುತ್ತೆ, ತುಂಬಾ ಜನಕ್ಕೆ.
ಹೌದು ಸರ್.
ಇನ್ಹೇಲರ್ ತಗೊಂಡವ್ರು ಎಲ್ರು ಇನ್ನೊಂದ್ ಕಂಪ್ಲೇಂಟ್ ಅಂದ್ರೆ ಡಸ್ಟ್ ಅಲರ್ಜಿ ಅಂತಾರ.
ಹೌದು ಸರ್, ನಾನು ಈ ಫೀಡ್ಬ್ಯಾಕ್ ಹೇಳ್ಬೇಕಂತ ಸುಮಾರು ಸಲ ಹ್ಯಾಂಡ್ ರೈಸ್ ಮಾಡಿದ್ದೆ, ಇವಾಗ ಚಾನ್ಸ್ ಸಿಕ್ತು ಸರ್. ತುಂಬಾ ಸಂತೋಷ ಸರ್.
ಇವಾಗ ಟಾಪಿಕ್ ಬಂದಿದೆ.
ನನ್ಗೆ ಯಾವಾಗ್ಲೂ ಅನ್ಸ್ತಾ ಇತ್ತು ಇದು ಒಂದ್ ವಾಸಿ ಆಗ್ಬಿಟ್ರೆ ಸಾಕು ನನ್ಗೆ ಅಂತ. ಎಲ್ಲಾದ್ರೂ ಹೋದ್ರೆ ನನ್ನ ನೋಡಿ ಎಲ್ರು ಗಾಬರಿ ಆಗ್ತಾ ಇದ್ರು ಸರ್. ಅವಳನ್ನ ಆರಾಮ್ ಮಾಡ್ರಿ, ಅವಳನ್ನ ಆರಾಮ್ ಮಾಡ್ರಿ, ಇಲ್ಲಾಂದ್ರೆ ಅವಳಿಗೆ ವೀಸಿಂಗ್ ಆಗ್ಬಿಡುತ್ತೆ, ಆ, ಹಿಂಸೆ, ಅವಳ್ ನೋಡಕ್ ಆಗಲ್ಲ ಅಂತ ಇದ್ರು.
ಹ್ಮ್.
ಬಟ್ ಇವಾಗ ಪ್ರಾಬ್ಲಮ್ಮೇ ಇಲ್ಲ ಸರ್ ಎಲ್ಲೋದ್ರು.
ನೀವು ನಡೆ ನಡೆದ್ರೆ ಇನ್ನೆಲ್ಲ ವೀಸಿಂಗ್ ಅಂತಾರಲ್ಲ, ಇವಾಗ ಓಡಿ ಏನೂ ಆಗಲ್ಲ.
ಅದೇ ಸರ್, ಏನು ಇಲ್ಲ ಸರ್ ಈಗ.
Thank you, super.
Thank you sir, thank you sir.
Thank you very much.